ಹುಟ್ಟೂರು ಕುಂಬಾರನಹಳ್ಳಿಯಲ್ಲಿ ಭೀಮ ವಿಜಯ್ ಕುಮಾರ್ ರೌಂಡ್ಸ್. ಬಾಲ್ಯದ ದಿನಗಳನ್ನ ಮೆಲುಕು ಹಾಕುತ್ತಾ ಸ್ನೇಹಿತರು, ಸಂಬಂಧಿಕರ ಜೊತೆ ಮಾತುಕತೆ. ಈ ಸಲನೂ ಹುಟ್ಟೂರಲ್ಲೇ ವಿಜಯ್ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ತಿದ್ದಾರೆ.
ಇವಾಗ ವಿಜಯ್ ಸರ್ ಅವರು ಊರಿಗೆ ಬಂದಿದ್ದೀವಿ.
ಹುಡುಗರು ಎತ್ಕೊಂಡು ರಜಾ ಬರ್ಕೊಟ್ಟಿದ್ದೀನಿ, ರಜಾ ಆಗಿಲ್ಲ. ರಜಾ ಆದ್ರೆ ಬ್ಲೇಡ್ ಈ ಥರ JCB ಥರ ಅದನ್ನ ನೀವು ಉಜ್ಜಿಸ್ಬಿಟ್ರೆ
ಇವ್ರ ನಂಬರ್ ಇಟ್ಕೊಂಡು ನೀನು 10, 10:30 ಮೇಲೆ ಹೋಗೋಣ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈಗ ನಂಗೆ ಯಾವಾಗ ರೆಡಿ ಮಾಡ್ಕೊಡ್ತೀಯ ನನಗೆ ಕಂಪ್ಲೇಂಟ್ ಬೇಕಲ್ಲ ಫ್ಲೆಕ್ಸ್ಗಳು?
ನಾಳೆನೇ ಮುಗಿಸಿ. ಆಯ್ತಾ?
ಹಾಂ,
ಅವ್ನು ಬಾಬು ಬರಲಿ ಅವನು.
ಮಾತ್ರ ಕಾಣ್ಬೇಕು ಅಲ್ವಾ? ಊಟದ ಅತಿಥಿ ಇಲ್ಲೇ ಮಾಡೋಣಲ್ವಾ? ಇದು ಅಪ್ಪ ಆ ರೋಡ್ ಹೇಳ್ದಲ್ಲ, ಇದು ಮಾಡಬೇಕು.
ಆಮೇಲೆ ಕುರಿ ಅಡುಗೆ ಮಾಡಕ್ಕೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಬೋರು ಅರೇಂಜ್ ಮಾಡ್ಕೊಂಡಿದ್ವಲ್ಲ,
ಪಾಯಿಂಟು ನಮ್ಮದೇ ಆಯ್ತಾ?
ನಮ್ದೆಲ್ಲ ಪಕ್ಕದವ್ರದ್ದು ಐತೆ.
ನಮ್ದೆಲ್ಲ ಪಕ್ಕದಾಗ 100 ಕೆಜಿ ಜಾಸ್ತಿ ಚಿಕನ್ ತಂದು ಹಾಕ್ತಾರೆ ಹೋಗು.
100 ಕೆಜಿ 200 ಕೆಜಿ ಜಾಸ್ತಿ ಎತ್ಕೊಂಡ್ರೆ ಆಯ್ತು.
ಹಾಂ, ಅಷ್ಟೇ ಮಾಡೋದು.
ಅದರಲ್ಲೇನು
ಎಷ್ಟು ಲಾಸ್ಟ್ ಸರಿ ಅರ್ಧ ಕೆಜಿ ಹಾಕಿದ್ರು.
1000 ಕೆಜಿ ತಂದಕ್ಕೆ ಹೋಗು, ತಿನ್ಲಿ.
400 ಕೆಜಿ ತಾನೆ.
ಹ್ಞೂ, ನೋಡ್ದಾ,
400 ಕೆಜಿನಾ? ಈ ಸರಿ ಒಂದು ಟನ್ ಹೇಳ್ಬೇಕು ಚಿಕನ್.
ಹಾಂ,
1000 ಕೆಜಿ ತಂದಾಗ ಹೋಗು ಅಂತಾನೆ.
ತಿನ್ಲಿ ಬಿಡ, ಪ್ರಪಂಚ ಹೆಸರು ನಾವು ತಿನ್ಲಿ.
ಹಾಂ ಹಾಂ,
ಹಾಂ,
ಒಂದ್ಸಲ ಹಂಗೆ ಹೇಳ್ತೀಯ, ಒಂದ್ಸಲ ಹಿಂಗೆ ಹೇಳ್ತೀಯ.
ಒಂದ್ಸರಿ ಹಿಂಗೆ ಹೇಳ್ತೀವಿ.
ಅಲ್ಲಲ್ಲ, ಅದಕ್ಕೆ ಮಾಡ್ಬೇಕಾಗಿದ್ದೀನಿ ನೀನು ಮಾಡಿ, ನಾನು ಹೇಳಿದ್ದು ಸಣ್ಣ ಬಣ್ಣ ಮಾಡಬೇಡ, ಮಾಡ್ಬೇಕು ಸಾಕು, ತಿನ್ಲಿ.
ಹಾಂ, ಅಲ್ಲ, ಜೋರಾಗೆ ಮಾಡೋಣ ಬಿಡು ಅಂತ ಮಾಡೋಣ ಬಿಡು.
ಹ್ಞೂ, ಮತ್ತೆ
ಒಟ್ಟು ಅವತ್ತು ನೀನೇ ಇನ್ಚಾರ್ಜ್ ಆಗಿರ್ಬೇಕೆಲ್ಲಾನು.
ಇರ್ತಾನೆ.
ಇಲ್ಲ.
ಹಾಂ
ನಮ್ಮನ್ನ ಅಷ್ಟೇ ಜನ ತಾಸ್ಕ ನಮ್ಮನ್ನ ತಾಸ್ಕ ಮಾಡೋರ ಜನ, ನಮ್ಮನ್ನ ಅಷ್ಟೇ ತಾಸ್ಕರ ಮಾಡೋರ.
ಹಾಂ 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 ಹಾಂ
ನಿಮ್ಗೆ ಗೊತ್ತಿಲ್ಲ ನೀವು, ನಮ್ಮನ್ನ ಅಷ್ಟೇ ತಾಸ್ಕರ ಮಾಡೋರೆ.
ಹಾಂ ಹಾಂ
ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಅದಕ್ಕೆ ಬೆಳಕು ಮಾಡು.
ಹಾಂ, ಆಯ್ತು, ಮಾಡೋಣ.
ನಿನ್ನ ಅಷ್ಟೇ ತಾಸ್ಕರ ಮಾಡೋದು ಜನ ನಮ್ಮನ್ನ ಹಿಂದೆ ಹಿಂದೆ ಕಾಲದಾಗ.
ಹಾಂ,
ಅವಾಗ ನಾವು ಬಡವರು, ಶುದ್ಧ ಬಡವರು, ತಾಸ್ಕರ ಇಟ್ಟಿಲ್ಲ, ಬೇಕಾದಷ್ಟು ನಮ್ಮ ತಾಸ್ಕರ ಮಾಡಿದ್ರು.
ಹಾ ಹಾ ಹಾ. ಅಂದ್ರೆ ಯಾವ ತರ?
ಬರುವ ಏನು ತಾತಾರೆ ಅವ್ರು, ಯಾಕೆ ತಾತಾರೆ ಬರುವ ಅಂತ ತಾಳ್ಸರ ಆಗಿದ್ರು.
ಹಾ ಹಾ
ಏನಕ್ಕೂ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ
ನಮ್ಮಪ್ಪ ಮದ್ದೊಡಿಯ, ನಮ್ಮಪ್ಪ ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯನು.
ಹಾಂ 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 ಹಾಂ
ಅದು ಆಸ್ತಿ ಇತ್ತು, ತೆಗಿನೇ ಒದ್ದೊಡೆದು ಮತ್ತು ಜೀವನ ಮಾಡ್ತಾಯಿದ್ವಿ ನಮ್ಮ ಸಾಗದ.
ಹಾಂ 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 ಹಾಂ
ಆಮೇಲೆ ಏನಪ್ಪ ಅಂದ್ರೆ ದೇವ್ರು ಒಳ್ಳೇದು ಮಾಡ, ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು, ನಮ್ಮನ್ನು ಬೆಳಕಾಯಿತು, ನಮ್ಮ ಕುಟುಂಬ ಚೆನ್ನಾಗಾಯಿತು.
ಹಾಂ.
ನಿಲ್ದಂಗೆ ಮಾಡೋದು.
ಕೆರೆ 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 ಬಂಡೀಪುರ ಬಂದಂಗಿದೆ. ಇದೆಲ್ಲ ಬಂಡೆ ಪುರ, ಬಂಡೀಪುರ.
ಇದು ಕೆರೆ, ಇಲ್ಲಿಂದ ಅಲ್ಲಿವರೆಗೂ.
ತುಂಬಿತ್ತಣ ಇದು.
ಓ, ಏನ್ ಅಲ್ಲಿವರೆಗೂ ಇರೋದು ನೀರು. ಅವಾಗ ನಮ್ಮಣ್ಣ ದೊಡ್ಡವನಲ್ಲ, ಖಾತಾ ಈಜೋಡು ಇದರಲ್ಲಿ ನಮ್ಗೆಲ್ಲ ಇದರಲ್ಲೆಲ್ಲ ಈಜ್ ಕಲ್ಸಕ್ ಹೋಗೋದು. ನಾನು ಇವ್ನು ಇಬ್ರು ಇಲ್ಲಿ ಏಡಿಕಾಯಿ ಹಿಡಿಯೋದು.
ಇದೇ ಭಾಷೆ ಬಿಡತ್ತೆ.
ಒಂದ್ಸರಿ ಏಡಿಕಾಯಿ ಹಿಡಿತಾವನೆ, ನಾನು ಜೊತೆಲಿ ನಿಂತ್ಕೊಂಡಿದ್ದೆ ಹಿಂಗೆ ಹಿಂಗ ಹಾಕ್ಬಿಟ್ಟು ಕೈ ಹಿಡಿದ್ರೆ ಹಾವು ಬತ್ತಾಯ್ತು ಕೈಗೆ. ಹಾವು ಹಾವು ಎಳ್ದ ಅಯ್ಯಯ್ಯೋ ಅಂತ ಓಡೋಗ್ಬಿಟ್ಟೆ ನಾನು ಇದ್ದು ಬಿದ್ದು ಬುದ್ರಲ್ಲೇನೆ. ಆಯ್ತಾ, ಬಲೆ ಧೈರ್ಯ ನಮ್ಗೆ. ಬಕ್ಕಿ ಫುಲ್ ಹಾಕ್ಬಿಟ್ಟೆ ಕೈ ಇಲ್ಲಿವರೆಗೂ ಹೋಯ್ತು. ಏ ಸಿಕ್ತು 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 ಅಂತ ಹಿಡ್ಕೊ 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 ಅಂತ ನನಗೇನು ಗೊತ್ತು, ಹಿಡ್ಕೊ ಹಿಡ್ಕೊ ಅಂತ ಎಳ್ದ ನೋಡು ಬರ್ತಾನೆ ಐತೆ ಹಾವು, ಬಿಟ್ಟು ಓಡ್ದಾನು ಅಲ್ಲಿದ್ದೆ.
ಹಾವು
ನಮ್ಗಿದೆ ಫುಡ್ ಅವಾಗ. ಇಲ್ಲಿ ಏಡಿಕಾಯಿ ಹಿಡಿಯೋದು, ಒಂದಿಷ್ಟು ಏಡಿಕಾಯಿ ಹಿಡಿತಾ ಇದ್ವಿ.
ಅಣ್ಣ
ಆ ಸಣ್ಣ ಸಣ್ಣ ಮೀನು ಸಿಕ್ಕವು, ಆ ಮೀನು ಹಿಡಿ, ಅಲ್ಲಿ ಹೋಗಿ ಈಜೊಡಿ ಕುಂಟೆಯಲ್ಲಿ, ಇಲ್ಲಿ ಈಜೊಡಿ, ಇಲ್ಲಿ ಬಿಡಿದ್ರೆ ಅಲ್ಲಿ ಕುಂಟೆ ಇತ್ತು, ಪಾಪ್ಲೇಟಿ ಕುಂಟೆ ಏನಪ್ಪ, ಆ ಪಾಪ್ಲೇಟಿ ಕುಂಟೆಯಲ್ಲಿ ಅಲ್ಲಿ ಈಜೊಡಿ, ಅಲ್ಲೋಗಿ ಜೇನು ಕಿತ್ಕೋ, ಅಲ್ಲೆಲ್ಲ ಹೋಗಿ ಪಕ್ಷಿ ಬೇಟೆ ಆಡು.
ಏಡಿಕಾಯಿ ಎಲ್ಲ ಎಲ್ಲ ಕಟ್ ಮಾಡ್ಬಿಟ್ಟು ಸ್ವಲ್ಪ ಉಪ್ಪು ತಂದಿರ್ತಾ ಇದ್ವಿ. ಉಪ್ಪೆಲ್ಲ ತುಂಬಿಟ್ಟು ಉಪ್ಪುನು ಸ್ವಲ್ಪ
ಅದು ಕದ್ದು ಎತ್ಕೊಂಡ್ ಬರ್ತಾ ಇದ್ವಿ, ಉಪ್ಪು ಖಾರ ಪುಡಿ
ಮನೇಲಿ
ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಬಿಟ್ಟು ಅಲ್ಲೇ ಸೌದೆ ಅಂಟಿಸ್ಬಿಟ್ಟು ಸುಡೋದು ತಿನ್ನೋದು.
ಅಷ್ಟೇ. ಅದೇ ನಮ್ದು ಊಟ. ಅದು ಬಿಟ್ರೆ ಜೇನು ಕೀಳು
ಪ್ರೋಟೀನ್ ಊಟ
ಎಲ್ಲ ಊಟ. ನಾನು ನಮ್ಮಣ್ಣ ಈ ಕತೆ ಕೇಳ್ರಿ.
ಇಲ್ಲಿ ಕೂತಿದ್ರಿ ಇಲ್ಲಿ ಆ ಹೆಣ ಹಾಕಿರ್ತಾವ.
ನಾನು ನಮ್ಮಣ್ಣ ಏನ್ ಮಾಡಿದ್ವಿ, ರಾತ್ರಿ ಯುಗಾದಿ ಹಬ್ಬದ ದಿನ ಬಲೆ ತರಿಸ್ಬಿಟ್ಟು ಏನು ಕೆರೆ ಎಲ್ಲ ಹಾಕಿದ್ರ ನಮ್ಮಣ್ಣ. ಹಾಕ್ಬಿಟ್ಟು ರಾತ್ರಿ ಎಲ್ಲ ಏನು ಇಲ್ಲಿವರೆಗೂ ಓಡಾಡಿದೀವಿ ನಾವಿಬ್ರೇನೆ. ನಮ್ಮ ಚಿಕ್ಕಪ್ಪ ಒಬ್ರು ಕೂತ್ಕೊಂಡವ್ರೆ. ನಾನು ಅನ್ಕೊಂಡೆ ಏನು ಹಂಗೆ ಹೋಗಿ ನನ್ನ ಕೈಲಿ ಆಗಲ್ಲ ಅಷ್ಟು ಮೀನು ಎತ್ಕೊಂಡು ಹೋಗ್ತೀವಿ ಮನೆಗೆ. ರಾತ್ರಿ ಎಲ್ಲ ಹುಡುಗ, ರಾತ್ರಿ ಎಲ್ಲ ನಮ್ಮೂರ್ ಕೆರೆ ಮೀನ್ ತಿನ್ಬೇಕು ತಿನ್ಬೇಕು ಅಂತ. ಬೆಳಿಗ್ಗೆ ಹೊತ್ತಿಗೆ ಎಲ್ಲ ಬಿಚ್ಕೊಂಬಂದ್ರು ನಮ್ಮಣ್ಣ. ಹೋಗಿ ಬಿಚ್ಚಿದ್ರೆ ಎರಡೇ ಮೀನ್ ಸಿಕ್ಕೈತೆ. ಅದ್ರಲ್ಲಿ ಒಂದ್ ಮೀನ್ನ ನಮ್ಮ ಅಪ್ಪಂಗೆ ಕೊಟ್ಟು ಕಳಿಸ್ತೀವ್ರು, ಏಯ್ ತೊಗೊಂಡೋಗ ನಿಮ್ಮ ಅಪ್ಪನಿಗೆ ಇಷ್ಟ ಆಯ್ತು ಅಂತ. ಆ ಒಂದ್ ಮೀನ್ನೇ ತೊಗೊಂಡೋಗಿ ಕೊಡಿಸಿದ್ರೆ ನಮ್ಮಪ್ಪ ಅದ್ರಲ್ಲಿ ಗೊಜ್ಜು ಮಾಡಿಸ್ಕೊಂಡು ಮೀನ್ದು ಅಬ್ಬಬ್ಬಾ ನಮ್ಮೂರ್ ಮೀನ್ ತಿಂತಾ ಇದೀನಪ್ಪ ಅಂತಂದ್ರು.
ಇಡೀ ರಾತ್ರಿ ಫುಲ್ಲು ಬಲೆ ಬಿಟ್ಟಿದ್ದೀವಿ.
ಈಗ ನೋಡಿ ನೋಡಿ, ಇಲ್ಲೊಂದು ಹಾಕವ್ರ ನೋಡಿ, ಇಲ್ಲೊಂದು ಹಾಕವ್ರ ನೋಡಿ, ಇಲ್ಲೊಂದು ಹಾಕವ್ರ ನೋಡಿ.
ಹಾಂ, ಇರ್ಲಿ ಬಾ.
ಸ್ಮಶಾನ ಇಲ್ದಿದ್ದಕ್ಕೋಸ್ಕರ.
ಆಯ್ತು ಆಯ್ತು, ನಾನು ಮಾತಾಡ್ತೀನಿ. ಬರ್ತೀಯಾ ಏರೋಪ್ಲೇನಾಗ?
ಕರ್ಕೊಂಡೋಗಿದ್ದ ಒಳಗೆ. ಹ್ಞೂ, ಮುರುಕಿತ ಹೋಗಿದ್ದ, ಮುರುಕಿತ ಕರ್ಕೊಂಡೋಗಿದ್ದ.
ಹಾಂ ಹಾಂ.
ಮುಂಚೆ ನನ್ನ ಮುರುಕಿತ ಕರ್ಕೊಂಡು ಹೋಗಿದ್ದ.
ಇದು ಅಂದ್ರೆ ನಮ್ಗೆ ಅಪ್ಪಲೇ ಹುಷಾರಾಗಿ ಹಿಡ್ಕೊಂಡ್ರು, ಮ್ಯಾಲ ಶಾನ ಆರ್ತದಂತೆ ಅದು, ಹುಷಾರಾಗಿ ಹಿಡ್ಕೊಂಡ್ರಿ ಪ್ಲೇನಾಗ ಬಿದ್ಗಿದ್ದು ಹೋಗ್ಬಿಟ್ಟಿರ ಅನ್ನೋರು.
ಪ್ಲೇನು ಇದಾಯಿತು. ಆವಾಗ ನಾವು ಇಷ್ಟ ಹುಡುಗರು ಸ್ಟಾರ್ಟ್ ಪ್ಲೇನ್ ಬೆಳಿಲ್ಲ ಅವಾಗ ಸ್ಟಾರ್ಟ್ ಅವಾಗ ರೆಡಿ ಆಗಿತ್ತು.
ಬಿದ್ದಿತ್ತಾ ಕ್ರಾಶ್ ಆಗಿ?
ಯಾವನೋ ಇಂಜಿನಿಯರ್ ಹಿಡಿದು ಹಾಕೊಂಡು ಹಿಡಿದಿದ್ದ.
ನಿಮ್ಮ ಹೆಸರು?
ಬಿಳ್ಳಪ್ಪ ಅಂತೇಳಿ.
ಪಿಳ್ಳಪ್ಪ. ನೀವ್ ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಸರ್ನ?
ಸೂರ್ಯ ಇಲ್ಲೇ ಇದ್ದಾನಲ್ಲಿ, ನಮ್ಮ ಹತ್ರ ಬೆಳೆದನು.
ಹಾ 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 ಹಾ. ಅವ್ರು ಹಂಗೆ ಅವಾಗ ತುಂಬಾ ಕಷ್ಟಪಟ್ಟಾರಲ್ಲ ಅವಾಗೆಲ್ಲ.
ಭಾಳ ಕಷ್ಟ ಬಿದ್ದಾರೆ.
ಹ್ಮ್ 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 ಹ್ಮ್
ಬರಬಾರ್ದು. ಇದರೊಳಗೆ ಇದೇ ತೋಟ, ಇದರೊಳಗೆ ಬಾಳೆ ಗಿಡ ಹಾಕಿದೆ.
ಹ್ಮ್ ಹ್ಮ್ ಹ್ಮ್
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ ಇಲ್ಲಿ.
ಹ್ಮ್ ಹ್ಮ್. ಅವ್ರು ನೀರೆಲ್ಲ ಕಟ್ತಿದ್ರ ಅವಾಗ?
ನೀರು ಕಟ್ಟಕ್ಕೆ ಬಿಟ್ಟಿದ್ದೆ, ಅಲ್ಲಿ ಪಂಪ್ ಹೌಸ್ ಇತ್ತು.
ಹಾ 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 ಹಾ
ಇಷ್ಟ ಬರ್ತದೆ ನೀರು. ನಾನು ಅಲ್ಲಿ ಕಟ್ತಾ ಇದ್ರೆ ಅವ್ನು ಇಲ್ಲಿ ಬಿಟ್ಟಿದ್ರೆ ನೀರು ತಗೊಂಡು ಕೆರೆಗೆ ಬಿಟ್ಟಿದ್ದ.
ಹಾ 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 ಹಾ. ಕೆರೆಗೆ ಬಿಟ್ಬಿಟ್ಟಿದ್ರ ನೀರು ಯಾಕೆ?
ಹಿಂಗೆ ಆಟ
ಹಾ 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 ಹಾ.
ಬರಬಾರ್ದು, ಭಾರಿ ಕಷ್ಟ ಬರ್ತದೆ ಬಿಡಿ.
ಹ್ಮ್ ಹ್ಮ್ ಹ್ಮ್
ಭಾಳ ಕಷ್ಟ ಬಿಟ್ಟಿದ್ದೀವಿ ನಾವು. ಸುದ್ದು ಬಡವರು, ಜಮೀನಿತ್ತು, ಆದರೂ ಬಡವರು.
ಹ್ಮ್ ಹ್ಮ್ ಹ್ಮ್.
ಹಾಂ,
ಅವಾಗ ನೋಡಿರೋದಕ್ಕೂ ಇವಾಗ ನೋಡಿರೋದಕ್ಕೂ ಏನ್ ಡಿಫ್ರೆನ್ಸ್ ಐತೆ? ಏನ್ ವ್ಯತ್ಯಾಸ ಐತೆ ಅವ್ರ ಹತ್ರ?
ಇವಾಗ ಯಾರು ಅವಾಗೊಂದು ಗ್ರೇಡು, ಇವಾಗೊಂದು ಗ್ರೇಡ್ ಅದಲ್ರಿ.
ಅಲ್ವಾ?
ಹಾಂ, ಅವಾಗ ಒಂದು ಗ್ರೇಡು, ಇವತ್ತು ಒಂದು ಮಿನಿಸ್ಟರ್ ಗ್ರೇಡು.
ಹೇಳು ಬ್ರದರ್. ಅಲ್ವಾ?
ಹಾಂ, ಮತ್ತೆ ಹಾಂ
ಹ್ಮ್. ಅಲ್ಲ, ಅವಾಗಿಂದ ಇವಾಗ ಹಂಗೆ ಇದಾರಲ್ಲ ನಿಮ್ ಜೊತೆ?
ಹಂಗೆ ಅವ್ರೆ. ಅಲ್ಲ, ನಮ್ಮ ಹತ್ರ ಹಂಗೆ ಅವ್ರೆ.
ಅಲ್ವಾ?
ನಮ್ಮ ಹತ್ರ ಇವತ್ತು ಹೋಗ ಬಾರ ಅನ್ನೋದು, ತಮಾಷೆ ಮಾಡೋದು, ಎಲ್ಲ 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 ಮಾತು ಮಾತಾಡೋದು.
ತಮಾಷೆ ಮಾಡೋದು. ಹ್ಮ್ ಹ್ಮ್
ನಾನು ಮಾತಾಡ್ತೇನೆ, ಅವನು ಮಾತಾಡ್ತಾನೆ.
ಹ್ಮ್ ಹ್ಮ್ ಹ್ಮ್.
ಒಂದು ಪನೇನು ಮಾತಾಡ್ದಂಗೆ.
ನೀವು ಸರ್ ಅವ್ರ ತಂದೆಯವ್ರ ತಮ್ಮ ಚಿಕ್ಕಪ್ಪ ಅಂದ್ರೆ ಈ ಸರಿ ನೀವು, ಹಾ, ನೀವು ಅವ್ರ ಚಿಕ್ಕಪ್ಪ.
ಹಾಂ, ನಮ್ಮಣ್ಣ ಇವರ, ನಾನು ದೊಡ್ಡ ನಮ್ಮಣ್ಣ, ನಾನು ಚಿಕ್ಕವನು ಇನ್ನೊಬ್ಬನು.
ಹಾ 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 ಹಾ. ಅವರೆಲ್ಲ ಮುಂಚೆನೆ ಓದ್ಕೊಂಡೆಲ್ಲ ಎಜುಕೇಟೆಡ್, ನೀವು ಓದ್ಲಿಲ್ಲ.
ಭಾರಿ ಆರೋಗ್ಯ
ಅವ್ರು ಅಂದ್ರೆ ಓದ್ಕೊಂಡಿದ್ರಲ್ಲ.
ಅವನ್ನೊಬ್ಬ ಸೇರಿಸ್ಕೊಂಡ್ರಿ ಸ್ಕೂಲ್. ನಮ್ಮ ತಂದೆ
ಹಾ, ಅಲ್ವಾ?
ಯಾರು ಓದ್ಬೇಡ್ರಿ, ಸರಿ ಇವನೊಬ್ಬನು ಓದ್ಸೋಣ ನನ್ನ
ಹಾ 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 ಹಾ. ವಿಜಯ್ ಸರ್ ತಂದೆನಾ?
ತಂದೆನ.
ಹಾ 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 ಹಾ.
ಸಿಗಟ್ಟಿಲ್ಲ ಆಗ. ಮೊದಲು ಎತ್ಕೊಂಡು ಹೋಗೋದು ನಾವು, ಪುಟ್ಟು ಕಡೆ ಕೊಡೋರು ಮೇಷ್ಟ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎತ್ಕೊಂಡೋಗಿ ಕಟ್ಟೋರು, ಕಡ್ಡಿ ಕೊಡೋರು.
ಹ್ಮ್ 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 ಹ್ಮ್
ಕಡ್ಡಿ ಒಳಗೆ ಬರ್ದಿರಿ. ಆಗ ನಮ್ಮ ತಂದೆ ಏನಲ್ಲ,
ಹ್ಮ್. ಓ, ನೀವು ಸ್ಲೇಟ್ ಇಲ್ಲ, ಕಡ್ಡಿ ಒಳಗ್ ನೆಲದ ಮೇಲೆ ಕಡ್ಡಿ ಒಳಗ್ ಬರೀತಿದ್ರಿ.
ಕಡ್ಡಿ ಒಳಗೆ ಬರ್ದಿದ್ದು, ಸ್ಲೇಟ್ ಇಲ್ಲ ನಮ್ಕ.
ಹ್ಮ್. ಅಬ್ಬಬ್ಬಬ್ಬ.
ಆಗ ಲೆಕ್ಕ ಹಾಕ 75 ವರ್ಷ 76 ವರ್ಷ ಆಯ್ತಲ್ಲ, ಕಡ್ಡಿ ಇಲ್ಲ, ಕಡ್ಡಿ ಸ್ಲೇಟು ಮಣ್ಣು ಎತ್ಕೊಂಡ್ಬಂದು ಮಣ್ಣು ಹಟ್ಬಿಟ್ಟು
ಹ್ಮ್ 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 ಹ್ಮ್. ಮಣ್ಣು ಹಾಕ್ಬಿಟ್ಟು ಮಣ್ಣು ಹಾಕಿ ಅದ್ಮೇಲೆ ಕಡ್ಡಿ ಮೇಲೆ ಬರೆಯೋದು.
ಕಡ್ಡಿನಾಗ ಮೇಷ್ಟ್ರು ಕೊಡೋನು.
ಓ, ಆ ಈ, ಹಂಗೆ ಹಂಗೆ. ಹಾ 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 ಹಾ.
ಆ ಕಡ್ಡಿ ಹಚ್ಚಿದ್ದೋದು ನಾವು.
ಹ್ಮ್ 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 ಹ್ಮ್.
ಹಾ ಹಾ ಹಾ
ಆವಾಗ ಅವನ ತಂದೆ ಅವರಿಂದ ಎಲ್ಲ ಹುಚ್ಚು ಕಾಲ.
ಹೌದೌದು ನಿಜ.
ಆವಾಗ ಇವನೊಬ್ಬನು ಓದ್ಲಿ, ನೀವೆಲ್ಲ ಕುರಿ ದನ ಮೇಯಿಸಿ
ಹಾ ಹಾ ಕುರಿ ಇದ್ವಾ ನಿಮ್ಮವು ಅವಾಗ?
ಇದ್ದು, ಕುರಿ ದನ ಎಮ್ಮೆ ಇದ್ದುವಾಗ ಆಗ ನಾವು ಕುರಿ ದನ ಮೇಯಿಸ್ಕೊಂಡ್ರಿ.
ಹಾ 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 ಹಾ
ಆತ ಓದ. ಆಮೇಲೆ ಒಬ್ಬರು ಮೇಷ್ಟ್ರಿದ್ವಿ, ಮುಂಡಡ್ಡಿ ಮೇಷ್ಟ್ರ ಅಂತ ಮೇಷ್ಟಿದ್ದ, ರೆಡ್ಡಿ.
ಹ್ಮ್ ಒಂದ್ ರೆಡಿ ಮೇಸ್ಟ್ರು. ಹ್ಮ್ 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 ಹ್ಮ್.
ಆಮೇಲೆ ಚಿಕ್ಕನಾಗಪ್ಪ.
ಇಲ್ಲ ಈಗ ಅದು ಬಿಡಿ, ಈಗ ಸರ್ ಫಸ್ಟ್ ಸಿನಿಮಾ ಮಾಡಿದ್ರಲ್ಲ ದುನಿಯಾ ಅಂತ, ಅವಾಗ ನೋಡಿದ್ರಾ ನೀವು ದುನಿಯಾ ಫಿಲಮ್ ಹೋಗಿ ಎಲ್ಲಾರು ನೋಡಿದ್ರಾ?
ಹಾಂ, ನೋಡಿದೆ
ಏನ್ ಅನ್ಸ್ತ ಅವಾಗ ಫಿಲಮ್ ನೋಡಿ?
ನೋಡಿದಕ್ಕೆ ಫೇಮಸ್ ಆಗಿದಲ್ರಿ.
ಹೌದ್ ಕರೆಕ್ಟ್ ಅಲ್ಲ, ನಿಮ್ಗೆ ಏನ್ ಅನಿಸ್ತು first film, first time hero ಆಗಿ ಮಾಡ್ತಾರೆ ನಿಮ್ ಮಗ?
First time success.
ಹ್ಞೂ, ಇರಾದ್ ಮಾತಲ್ಲ ಅನ್ನೋದು ನಮ್ಗೆ ಬೆಲೆ.
ಈಗ ನಿಮ್ ಅಣ್ಣನ್ ಮಗ ಒಬ್ರು ದೊಡ್ಡ ಹೀರೋ ಆಗಿ ದೊಡ್ಡ ಸ್ಟಾರ್, ಸೂಪರ್ ಸ್ಟಾರ್ ಆಗ್ತಾರೆ ಅಂದ್ರೆ ನಿಮ್ಗೆ ಏನ್ ಅನಿಸ್ತ ಅವಾಗ?
ಹಾಂ, ಅವಾಗ ನೋಡ್ದ ಒಳ್ಳೆ ಬೆಲೆ ಬಂತು, ಒಳ್ಳೆ ಇದು ತಂದ, ಎಂಥ ಗ್ರೇಡ್ ತಂದ.
ಹಾ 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 ನಿಮ್ ಮೂರ್ ಜನ ಎಲ್ಲ ಹೆಂಗಿದ್ರು ಅವಾಗ?
ನಿಮ್ ಮೂರ್ ಜನ ಅಲ್ಲ ಕೇವಲ ಮಾಡಿರೋರು.
ಎಲ್ಲವೂ ನನಗೆ
ದುನಿಯಾ ಹಿಟ್ಟಾದಾಗ ನಿಮ್ ಮೂರ್ ಜನ ಮುಂಚೆ ಆಡ್ಕೊಂಡಿದ್ರಲ್ಲ, ಅವಾಗ ಗೆದ್ದಾಗ ಏನೋ ಮಾತಾಡಿದ್ರು?
ನಮ್ಮೂರು ಜನ ಅಲ್ಲ, ಪ್ರಪಂಚ ಅಲ್ಲ ಅಷ್ಟೇ.
ಹಾ ಹಾ
ನೋಡ್ದ ಮರ್ಯಾದೆ ಎಂಥ ಕೆಲಸ MLA ಕೇಳ್ಬಿಡ್ತಲ್ಲ, ಎಂಥ ಫೇಮಸ್ ಮಾಡ್ಬಿಟ್ಟ ಚಿಕ್ಕಡ.
ಹಾ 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 ಓ, ಅಂದ್ರೆ ಈ ಕಡೆ ದೊಡ್ಡ ಫೇಮಸ್ ಆಗ್ಬಿಟ್ರೆ MLA minister ತರಾನೇ ನೋಡ್ತಾರೆ.
ಹಾಂ, famous Minister.
ಅಂದ್ರೆ ಫೇಮಸ್ ಅಂದ್ರೆ ಅವರೇ ಅಲ್ವಾ MLA minister? ಇವತ್ತು MLA minister vote ಹಾಕೋದ್ಕಿಂತಾನು ಜಾಸ್ತಿ ಅವ್ರಿಗೆ ಫ್ಯಾನ್ಸ್ ಇದಾರೆ.
ಆಮೇಲೆ ಏನು ಚಾನ್ಸ್ ಇದೆ, ಎಲ್ಲ ಹಿಂಗೆ ಅಂತಾರಲ್ಲ, ಅವನಿಗೆ ಮಿನಿಸ್ಟ್ರ್ ಗಿಡ ಅಂತಾರೆ, ಯಾರು ಬರೋ ಹತ್ರ ಕೊಟ್ಟವರಿಕ ಜನ ಗೊತ್ತಾಗಲ್ಲ ಜನ.
ಹಾ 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 ಹೌದು ಹೌದು. ಹ್ಮ್ ಹೌದೌದು.
ಹಾಂ,
ಅವ್ರು ತುಂಬಾ ಕಷ್ಟಪಟ್ಟು ಹೇಳಿದ್ರು ಅವಾಗ್ಲೇ ಬರ್ಬೇಕಾರೆ, ನಾವೇನನ್ನ ಸಿನಿಮಾಗಿನೋ ಬಂದಿಲ್ಲ ಅಂದ್ರೆ ಇಲ್ಲೇ ಜಿಗಣಿ ಫ್ಯಾಕ್ಟ್ರಿ ಗಿಕ್ಟ್ರಿ ಕೆಲಸ ಮಾಡ್ಕೊಂಡೇ ಇರ್ತಿದ್ವಿ.
ಏನೇ ನಮ್ಮ ಅಲ್ಲ ಓಡಿ ಬರ್ಬಾರ ಕಷ್ಟ
ಹ್ಮ್ ಒಟ್ನಲ್ಲಿ ಇವಾಗ ಖುಷಿ ನಿಮಗೆಲ್ಲ.
ಖುಷಿ ಅಲ್ಲ, ಆನಂದಲ್ಲ, ಖುಷಿ ಆಯ್ತು ನನಗೆ.
ಹಾ, ಆನಂದ. ಹ್ಮ್ ಅಲ್ಲ.
ಎಲ್ಲ ತಿರುಗ್ಬಿಟ್ಟು ನಾವು ಹಣ್ಣು ಹಣ್ಣು ಭಾರಿ ಖುಷಿ ಇತ್ತು.
ಹ್ಮ್ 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 ಹೇಳಿದ್ರಲ್ಲ ನಿಮಗೆ ಇವಾಗೆಲ್ಲ ನೀವೇ ನೋಡ್ಕೋಬೇಕು, ಬರ್ತಡೆ ನಿಂತ್ಕೊಂಡಿದ್ದು ಮುಂದೆ ಮಾಡ್ಬೇಕು ಅಂತ ಹೇಳಿದ್ರಲ್ಲ.
ನಾನಿದ್ದೀನಿ, ನಾನು ಖುಷಿ ಪಡ್ತೀನಿ. ಹಾಂ, ಓ ನೋಡ್ತೀನಿ ನೋಡ್ಪ. ಇದಾಗೆಲ್ಲ ಇದಾಗೆಲ್ಲ ನೇರಳೆ ಮರ, ಮಾವಿನ ಹಣ್ಣು ಇದಾಗೆಲ್ಲ ಇದೆಲ್ಲ
ಹಾ ನೋಡಿ, ಆದ್ರೂನು ನೀವೆಲ್ಲ ಇವಾಗ್ಲೂ ವ್ಯವಸಾಯನೇ ಮಾಡ್ಕೊಂಡಿದ್ದೀರಲ್ಲ.
ಮಾಡ್ತೀನಿ.
ಹಾ
ನಾವು ಮಾಡಲೇಬೇಕು, ಹಂಗೆ ಮಾಡೋಣ, ಹಂಗೆ ಮಾಡ್ತೀವಿ.
ಹೌದೌದು ಹೌದು ಹೌದು.
ನಮ್ಮ ಮಕ್ಕಳು ಗೌರ್ಮೆಂಟ್ ಕೆಲಸ ತಗೋರೆ,
ಹಾ, ಆದ್ರೂ ನೀವು ವ್ಯವಸಾಯನೇ ಗೌರ್ಮೆಂಟ್ ಕೆಲಸದಲ್ಲಿ ಇದ್ರು. ಹ್ಮ್ ಗ್ರೇಟ್.
ಕೆಲಸ ಮಾಡ್ತೀನಿ. ಕೂತಿರೋಕ್ಕಾಗಲ್ಲ, ಕೂತ್ಕೊಂಡಿರೋಕ್ಕಾಗಲ್ಲ, ಮಲಗಿರೋಕ್ಕಾಗಲ್ಲ.
ಹಾ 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 ಹಾ
ತೋಟದ ಹತ್ರ ಹೋಗಿ ಏನೋ ಅಂತ ಕೆಲಸ ಮಾಡ್ಕೊಂಡು ಓಡಾಡ್ಕೊಂಡು
ಹ್ಮ್ ಹ್ಮ್ ಸೂಪರ್.
ಇದೆ ಬಿಡಿ. ದುನಿಯಾದ ಮಕ್ಕಳು ಫೇಮಸ್ ಅನ್ಬೇಕು, ಪ್ರಪಂಚ ಫೇಮಸ್ ಆಗೈತಲ್ರಿ.
ಹೌದಲ್ಲ, ದುನಿಯಾ ನೀವೆಲ್ಲ ಎಷ್ಟೇ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ರಾ ಫಿಲಮ್ಗೆ ಅವಾಗೆಲ್ಲ?
ಹೋಗಿದ್ರಿ ಇಲ್ಲಿ ನೋಡಿ, ನೋಡಿದ್ವಿ ನಾವು ಆನೆ ಕಲಾಗೆ ನೋಡಿದ್ವಿ.
ಲಾಸ್ಟ್ ಸಿನಿಮಾ ಸಲಗ ನೋಡಿದ್ರ? ಸಲಗ ನೋಡಿದ್ರ? ಓ ಸಲಗ ಅಲ್ಲ, ಎಲ್ಲ ಪಿಕ್ಚರ್ ನೋಡಿದ್ರ?
ಆನೆ ಅಲ್ಲಲ್ಲ, ಎಲ್ಲ ಪಿಕ್ಚರ್ ನೋಡಿ.
ಸಲಗ ದೊಡ್ಡ ಹಿಟ್ಟಾಯ್ತಲ್ಲ, ಅವಾಗ ಏನ್ ಅನಿಸ್ತು?
ಹಾಂ, ಆವಾಗೂ ಅಷ್ಟೇ, ಆವಾಗ ಹೆಂಗೆ ಇಟ್ಟಾಗೋದಾ
ಹ್ಮ್ ಇವಾಗ ನೆಕ್ಸ್ಟ್ ಫಿಲಮ್ ಯಾವ್ದು ಬರ್ತದೆ ಅಂತ ಗೊತ್ತಾ?
ಯಾವ್ದು ಬರ್ತದೆ ನಂಗೆ ಗೊತ್ತಿಲ್ಲ ರೀ.
ಭೀಮಾ ಅಂತ ಬರ್ತಿರೋದು ಇವಾಗ ನೆಕ್ಸ್ಟ್.
ಹೌದಾ, ಫೇಮಸ್ ಆದದ?
ಹಾ, ಪಕ್ಕ ಆಗತ್ ಫೇಮಸ್.
ಹಾಗೆ
ಆಲ್ರೆಡಿ 3 ಸಾಂಗ್ ಇಟ್ಟು.
3 ಸಾಂಗ್ ಹಿಟ್ಟಾಗಿದಾವೆ ಈಗ.
ಹಂಗಾದ್ರೆ ಬಿಡಿ.
ಭೀಮಾ ಅಂತ ಹೆಸರು.
ಹಾಂ, ಭೀಮ ಅಂತ.
ಚೆನ್ನಾಗಾಯ್ತಲ್ಲ ಹೆಸರು?
ಹಾಂ, ಫೇಮಸ್ ಹೆಸರು, ಫೇಮಸ್ ಹೆಸರು.
ಭೀಮಾ ಅಂದ್ರೆ ಫೇಮಸ್ ಅಲ್ವಾ ಹೆಸರು?
ಸರಿ, ನೋಡಿ ಅಂದಾಗೆ ಗೊತ್ತು.
ಹ್ಮ್ ನಿಮ್ಗೆ ಎಷ್ಟು ವರ್ಷ ಅದು ಇವಾಗ?
ಹ್ಞೂ, ಈಗ 77 ವರ್ಷ ನನಗೆ.
77 ವರ್ಷ.
77 ವರ್ಷ. ಏರೋಪ್ಲೇನ್ ಅವಾಗೆ ಬಂದಿದ್ದು.
ಅಲ್ಲ, ನಿಮಗೆ 77 ವರ್ಷ, ಈ ವಿಜಯ್ ಸರ್ಗೆ 50 ವರ್ಷ.
ಏರೋಪ್ಲೇನ್ ಅವಾಗೆ ಅಂತ ಬಂದಿದ್ದು.
ಅಂದ್ರೆ ಅವ್ರ ಚಿವ್ರು ಚಿಕ್ಕ ವಯಸ್ಸಲ್ಲಿ ಅಲ್ಲ ಸರ್. ಈಗ ತಾತ, ಈಗ ಹಂಗಲ್ಲ, ಇವಾಗ ನಿಮಗೆ 77 ವರ್ಷ, ವಿಜಯ್ ಸರ್ 50 ವರ್ಷ.
ಏ ಮಗ. ಹಾಂ, ನಮ್ಗೆ 52 ಏನಾಗಬೇಕು?
50 50
50
50?
ಹಾ, 50 49 ಕಂಪ್ಲೀಟ್, ಈಗ 50.
49 ಕಂಪ್ಲೀಟ್, 50 ರನ್ನಿಂಗ್.
ಹೌದಾ?
ಏನ್ ಅನ್ಸುತ್ತೆ 50 ವರ್ಷ ಆಯ್ತು ನಿಮ್ ಮಗಂಗೆ?
27 ವರ್ಷ ಡಿಫ್ರೆನ್ಸ್.
ನಿಮ್ ಮಗಂಗೆ ಈಗ 50 ವರ್ಷ ಆಯ್ತು, ಏನ್ ಅನ್ಸುತ್ತೆ ಇವಾಗ?
ಹಾಂ
ಅಲ್ಲ, 50 ವರ್ಷ ಆದ್ರೆ ಅವ್ರು ಎಷ್ಟು ಫಿಟ್ ಆಗಿದ್ದಾರೆ?
ಹಾಂ, ಇದ್ದಾರೆ ಬಿಡಿ. ನಾವೆಲ್ಲ ಹಂಗೆ ಇದ್ದೀರಿ ರೀ.
ಹೌದಾ?
ಏ ನಾವೆಲ್ಲ ಹಂಗೆ ಇದೀವಿ ಎಲ್ಲ.
ಹಾ ಹಾ ಹಾ
ನಾವೆಲ್ಲ ಹಂಗೆ ಪೈಲ್ ಮಾಡಿದ್ದಂಗೆ ಇರ್ತೀವಿ ಬಿಡಿ.
ಓಕೆ ಓಕೆ ಓಕೆ. ನೀವೆಲ್ಲ ಜಿಮ್ ಮಾಡ್ತಿದ್ರ ಅವಾಗ?
ಜುಮ್ ಗಿಮ್ ಇಲ್ಲ, ಜೊತೆಗೆ ಜಂಪಕ್ಕೆ ಹೋದೆ ನೀನು.
ಹಾ ಹಾ ವ್ಯವಸಾಯ.
ಇದೇ ಸಾಲದಲ್ರಿ, ಇದೇ ಸಾಕು, ನಾವು ಇದೇ ಮಾಡ್ತಾ ಇದ್ದೀವಿ.
ಹಂಗಾರೆ ಬನ್ನಿ, ಬರ್ಡೇಗೆ ಸಿಗೋಣ ಎಲ್ಲರೂ.
ಹಾಂ ಸರಿ, ಇಲ್ಲೇ ಇರ್ತೀನಿ ನಾನು.
ನೋಡಿ, ಪಿಳ್ಳಪ್ಪ ತಾತ ಅಂತ ಇದು ಇವರು ವಿಜಯ್ ಸರ್ ಅವರು ಚಿಕ್ಕಪ್ಪ.
ನಾಳೆ ನಾಳೆ
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವ್ರು. ಇವಾಗ್ಲೂ 77 ವರ್ಷ, ಇವಾಗ್ಲೂ ವ್ಯವಸಾಯ ಎಲ್ಲ ಮಾಡ್ತಾರೆ.
ಮತ್ತೆ ಎಲ್ಲ ಮಾಡಿ.
ಎಸ್.
ಬೇಡ ಕುಡ್ಸ.
8 ವರ್ಷ
ಇನ್ನೂ ಹೋಗಲ್ಲ ಬಾ, ಹೋಗಿಲ್ಲ.
ಯಾವ್ದು ಮನೆ?
ನೋಡ ಎದುರುಗಡೆ ಕಾಣಿಸ್ತಾ ಅಲ್ಲಿ.
ಅಲ್ಲಿ ಈ ಕಡೆ ಅದು ನಮ್ಮ ಹೊಲ,
ಹಾ ಒಳಗಡೆ. ಹಾ ನಮ್ದೇ ಒಳಗಡೆ.
ಅದು ನಮ್ಮ ಹೊಲ. ಅದು ಹೋಯ್ತು. ಅದು ಹೋದ್ಮೇಲೆ ಆ ದುಡ್ಡಲ್ಲೇನೆ ನಾವು ದುನಿಯಾ ಮಾಡಿದ್ದು. ಅದನ್ನ ಕೊಟ್ಬಿಟ್ಟು ಇವರೆಲ್ಲ ನಾವೆಲ್ಲ ನಿಂತ್ಕೊಂಡು ಅಳ್ತಾ ಇದ್ವಿ. ನಮ್ಮ ಕೈತನ ಅಲ್ಲನೇ ಅದು ಕೊಟ್ಬಿಟ್ವಿ. ಅದೇ ಉಳಿಸಿದ್ ನಮ್ಮ ತಾತ. ಅವರು ಈ ಕೂಲಿ ಕೆಲಸ ಮಾಡಿ ಎಲ್ಲ ಮಾಡಿ ಎತ್ತಿಟ್ಟಿದ್ರು. ಅದಲ್ಲೆಲ್ಲ ಭಾಗ ಮಾಡ್ಕೊಂಡು ಕೊಟ್ಬಿಟ್ಟು ದುಡ್ಡು ಕೊಟ್ರು. ಹತ್ಕೊಂಡು ನಿಂತಿದೀವಿ, ಜಾಗ ಹೋಗ್ಬಿಡ್ತಲ್ಲ ಅಂತ. ಎಲ್ಲಾರು ಹತ್ಬಿಟ್ಟಿದ್ರು, ಎಲ್ಲ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಹತ್ಬಿಟ್ವಿ. ಹೋಯ್ತು, ದುಡ್ಡು ಬರುತ್ತೆ, ಬಟ್ ಜಾಗ ಹೋಗ್ಬಿಡುತ್ತೆ ನಮ್ದು ಅಂತ ಎಲ್ಲ ನಿಂತ್ಕೊಂಡು ಹತ್ತಿದ್ವಿ.
ಜಾಗ ಸಿಕ್ಕಲ್ಲ.
ಆ ಜಾಗದ್ದೇ ನಮ್ಮ ದುನಿಯಾ ಆಗೋಕೆ ಕಾರಣ. ಅಲ್ಲಿ ಇತ್ತು ನೋಡಪ್ಪ ಋಣ ನಮ್ಗೆ. ಅದೇ ಮನೆನಾ?
ಆ ಕಡೆಗೆ ಕಾಂಪೌಂಡ್ ಐತಲ್ಲ,
ಇದು ಒಳಕ
ಗ್ಲಾಸ್ ಎಲ್ಲ
6 ಎಕರೆ.
6 ಎಕರೆ, 3 ಜನ, 4 ಜನ ಅಣ್ತಮ್ಮಂದ್ರು. ನೋಡಿ, ಇಲ್ಲಿಂದ ಆಚೆ 100 ಎಕರೆ ಕಾಡಿದೆ ನಮ್ಗೆ.
ಫಾರೆಸ್ಟ್.
ಇದೆಯಲ್ಲ, 100 ಎಕರೆ ಕಾಡು. ಇಲ್ಲಿ ನಾವು ಇದೆಲ್ಲ ಅದೇನೆ ತಾನೆ. ಇಲ್ಲಿಂದ ಹೊಲಗಳು ಕರ್ಕೊಂಡ್ಬಂದು ಅಲ್ಲಿ ಹೋದ್ರೆ ಕಾಡು. ನಮ್ಮ ಅಣ್ಣ ನಮ್ಮ ತಮ್ಮ ಅವರ ಕರ್ಕೊಂಡು ಹೋದ್ರು ಒಳಗಡೆ ಕಾಡಿಗೆ. 100 ಎಕರೆ ಇದೆ ಕಾಡು. ಅದಕ್ಕೆ ನಾವು ಕಾಡು ಮನುಷ್ಯರು ಅನ್ನೋದು ನಾವು.
ಅಲ್ಲೆಲ್ಲ ಹಣ್ಣುಗಳೆಲ್ಲ ಸಿಕ್ಕವು ಸರ್ ಅವಾಗ, ಒಂಥರ ಆಯುರ್ವೇದಿಕ್ ಹಣ್ಣುಗಳು ಸಿಗೋವು, ತಿಂತಾ ಇದ್ವಿ ಅವಾಗ.
ಈ ಒಳ್ಳೊಳ್ಳೆ ಹಣ್ಣು ಸಿಕ್ಕವು. ಒಂದಿನ ಕರ್ಕೊಂಡೋಗಿ ಇದನ್ನ ನೋಡ್ಬಿಟ್ವಿ, ಆ ಕಡ್ಜಾನ ಹೋದ್ ನಾವು ಎದ್ದು ಬಿದ್ದು ಓಡೋಗ್ಬಿಟ್ವಿ. ಎಲ್ಲ ಬಲೆ ಕಟ್ಕೊಂಡಿರ್ತೀವಲ್ಲ ಕಡ್ಜ, ಅದ್ ನೋಡ್ಬಿಟ್ವಿ.
ರಾತ್ರಿ ಹೊತ್ತು ಹೋಗಿಲ್ಲ ಅಂತ, ರಾತ್ರಿ ಹೊತ್ತು ನೋಡಿಲ್ಲ ಅಂತ,
ಇರ್ಬೋದೇನಪ್ಪ ನಾವು ಹೋದಾಗ ಏನು ಅರಣ್ಯ
ರಾತ್ರಿ ಹೊತ್ತು ಹೋಗಿದ್ವಲ್ಲ ಒಂದ್ಸರಿ ಆ ಒಳಕ್ಕ.
ಒಳಕ.
ಅವತ್ತು ಬಂದಿಲ್ಲ ಇಲ್ಕ.
ಹಾಂ, ಅದೇ ಅವತ್ತು ಬಂದಿದ್ದೀನಲ್ಲ.
ಮಗ ಬಂದಿಲ್ಲ.
ಇದೆಯಲ್ಲಮ್ಮ.
ಹಾಂ, ಇವಾಗ ಕಾಣ್ತದ ಚೆನ್ನಾಗಿ?
ಭಾಸ್ಕರಲ್ಲಿ.
ಹೌದಾ? ಎಷ್ಟೊತ್ತು ಮಾಡಿದ್ರು?
ಬೆಳಗ್ಗೆ ಹೋದೆ, ಒಂದು ಅವರ್ ಮಾಡಿಬಿಟ್ರು, 3 ಗಂಟೆ ಕಳಿಸ್ಬಿಟ್ರು.
ಹಾಂ, ಏಯಪ್ಪ, ಇದು ಕೊಟ್ಟಿದ್ರಾ ಮತ್ತೆ ಬರೋದು?
ಕೊಡ್ತಾರೆ, ಸುಮ್ಮನೆ ಹೆಪ್ಪು ಕೊಡ್ತಾರೆ ಅಷ್ಟೇ.
ಹಾಂ, ಆಯಿತು,
ಆಮೇಲೆ ಜ್ಞಾನ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ.
ಓಕೆ. ಹಾಂ
ಅರ್ಧ ಅವರು.
ಹಾಂ, ಅರ್ಧ ಅವರ್ ಮಾಡಿದ್ರಾ? ಅಯ್ಯಪ್ಪ ಸ್ವಾಮಿ.
ಏನಿಲ್ಲ, ತಣ್ಣಗೆ ಇರ್ತದೆ.
ಹಾಂ
ಏನಾನ ಸ್ವಲ್ಪ ಏನಾನ ನೋವು ಅಂದರೆ ಹಂಗೆ ಔಷಧಿ ಬಿಡ್ತಾರೆ, ಅದು ಐಸ್ ಕೊಡೋದು ಕುಡಿತದೆ, ಏನು ತೊಂದರೆನೇ ಆಗಲ್ಲ.
ಹಾಂ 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 ಹಾಂ
ನೋವು ಪಾವು ಏನಿಲ್ಲ, ಮಾಡಿಕೊಂಡೆ.
ಮಾಡ್ಸ್ಕೊಂಡ್ಬಂದ್ಬಿಟ್ಟು ಎಷ್ಟು ಜನ ಹೋಗಿದ್ರಿ ನೀವು?
ನಾನು ನಮ್ಮ ಇಬ್ಬರು ಹೋಗಿದ್ವಿ.
ಹ್ಞೂ ಹ್ಞೂ
ಬೆಳಗ್ಗೆ ಹೋದೆ, ಆಮೇಲೆ 3 ಗಂಟೆಗೆ ಕಳಿಸ್ಕೊಟ್ರು.
ಹೌದಾ?
ಹ್ಞೂ.
ಹ್ಞೂನಯ್ಯ, ಎಲ್ಲೂ ಹೋಗ್ಬೇಡ, ನಿಂತ್ಕೊಳ್ಳಿ ಫಸ್ಟು.
ನೀವು ಬಂದಲ್ಲ.
ಹಾಂ ಹಾಂ, ಏನು ಬೇಕು ಏನು ಬೇಡ ಅಷ್ಟು ನೋಡೋಣ ನಾಳೆ ನಿಂತ್ಕೊ.
ಅದಕ್ಕೆ. ನೀವು ಬನ್ರಿ.